ಹಾಯ್ ಫ್ರೆಂಡ್ಸ್, ನಿಮ್ಮ ಮಕ್ಕಳು ಹೈಟ್ ಆಗ್ತಾ ಇಲ್ವಾ? ಹಾಗಾದರೆ ಅವರ ಒಂದು ಹೈಟ್ ಆಗುವಿಕೆ ನಿಂತು ಹೋಗಿದ್ದರೆ ಈ ಒಂದು ಮೆಥಡನ್ನು ಮಾಡುವುದರಿಂದ ನಿಮ್ಮ ಮಕ್ಕಳು ಬೇಗ ಹೈಟ್ ಆಗ್ತಾ ಹೋಗ್ತಾರೆ. ಹೌದು, ಕೆಲವೊಬ್ಬರಿಗೆ ಅರ್ಧದಲ್ಲಿಯೇ ಹೈಟ್ ಅನ್ನೋದು ನಿಂತು ಹೋಗಿರುತ್ತದೆ. ನೀವು ಈ ನಾಲ್ಕು ವಸ್ತುಗಳನ್ನು ಬೆರೆಸಿ ಒಂದು ತಿಂಗಳ ಕಾಲ ತಿಂತಾ ಹೋದರೆ ನಿಮಗೆ ಹೈಟ್ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ನಿಂತಿರುವ ಹೈಟ್ ಕೂಡ ಬೆಳವಣಿಗೆ ಆಗುತ್ತದೆ. ಮೊದಲಿಗೆ ಏನು ಮಾಡಬೇಕಂದ್ರೆ ಐವತ್ತು ಗ್ರಾಮ್ ಬಿಳಿ ಎಳ್ಳು ಮತ್ತು ಇನ್ನೂರು ಗ್ರಾಮ್ ತಾವರೆ ಬೀಜವನ್ನು ಹಾಕಿ ಮತ್ತು ನೂರು ಗ್ರಾಮ್ ಬಾದಾಮಿಯನ್ನು ಹಾಕಿ ಈ ಒಂದು ಸೋಂಪು ಅಂತ ಹೇಳಿ ಅದನ್ನು ಹುರಿದು ಮಿಕ್ಸಿಗೆ ಹಾಕಿ ಈ ನಾಲ್ಕು ವಸ್ತುಗಳನ್ನು ಬೆರೆಸಿ ಪುಡಿ ಮಾಡಿ ಇಟ್ಟುಕೊಳ್ಳಿ. ಈ ಒಂದು ಪುಡಿಯನ್ನು ಒಂದು ಚಮಚ ಹಾಲಿನಲ್ಲಿ ಬೆರೆಸಿ, ಅಂದರೆ ಹಾಲಿನಲ್ಲಿ ಒಂದು ಚಮಚ ಪುಡಿಯನ್ನು ಹಾಕಿ ಬೆರೆಸಿ ಇದನ್ನು ಮಕ್ಕಳಿಗೆ ಕುಡಿಯಲು ಕೊಟ್ಟರೆ ಒಂದು ತಿಂಗಳಲ್ಲಿ ಅವರ ಬೆಳವಣಿಗೆ ಅನ್ನೋದು ಆಗ್ತಾ ಹೋಗ್ತದೆ. ಅಂದರೆ ಅದ್ರ ರಿಸಲ್ಟನ್ನು ನೀವು ನೋಡಬಹುದು. ಇದನ್ನು ಹದಿನೆಂಟು ವರ್ಷ ವರ್ಷದೊಳಗಿನ ಮಕ್ಕಳಿಗೆ ನೀಡಿದಲ್ಲಿ ಒಳ್ಳೆಯ ರಿಸಲ್ಟನ್ನು ಸಿಗ್ತಾ ಹೋಗುತ್ತದೆ. ಹಾಗಾಗಿ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.